ಭಾರತದಲ್ಲಿ ಕೃಷಿ ಮಾರುಕಟ್ಟೆ ವ್ಯವಸ್ಥೆಯನ್ನು ವಿವಿಧ ವರ್ಗಗಳಾಗಿ ವಿಂಗಡಿಸಿಕೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಆರು ವಿಭಾಗಗಳನ್ನು ನಾವು ಇಂದು ನೋಡಬಹುದಾಗಿದೆ. ಮೊದಲನೆಯದಾಗಿ ಗ್ರಾಮೀಣ ಪ್ರಾಥಮಿಕ ಮಾರುಕಟ್ಟೆಗಳು, ಅಂದರೆ ರೈತನು ಬೆಳೆದ ಬೆಳೆಗಳನ್ನು ಆ ಹೊಲದಲ್ಲಿ ಅಥವಾ ಬೆಳೆದ ಸ್ಥಳದಲ್ಲಿ ಮಾರಾಟ ಮಾಡಿಕೊಳ್ಳುವ ವ್ಯವಸ್ಥೆಯನ್ನು ಮಾಡಿಕೊಂಡಿರುತ್ತಾರೆ. ಇದನ್ನು ಪ್ರಾಥಮಿಕ ಮಾರುಕಟ್ಟೆ ವ್ಯವಸ್ಥೆ ಎಂದು ಹೇಳಬಹುದು. ನಂತರ ಬರುವಂಥದ್ದು ದ್ವಿತೀಯ ಮತ್ತು ಅಸೆಂಬ್ಲಿ ಮಾರುಕಟ್ಟೆಗಳು. ಇದು ಸಂತೆಯಲ್ಲಿ ಮಾರಾಟ ಮಾಡುವ ವ್ಯವಸ್ಥೆಯಾಗಿದೆ. ಆ ಕೃಷಿ ಪ್ರದೇಶದಲ್ಲಿರುವ ಒಂದು ಸ್ಥಳವನ್ನು ನಿಗದಿಪಡಿಸಿ ಆ ಸ್ಥಳದಲ್ಲಿ ವ್ಯಾಪಾರ ಮಾಡುವ ವ್ಯವಸ್ಥೆಯಾಗಿದೆ. ನಂತರ ಬರುವಂಥದ್ದು ಸಗಟು ಮಾರುಕಟ್ಟೆಗಳು. ಇದನ್ನು ಹೋಲ್ಸೇಲ್ ಮಾರುಕಟ್ಟೆ ಅಂತಲೂ ಕರೆಯುತ್ತಾರೆ. ಇದನ್ನು ಒಟ್ಟಾಗಿ ಒಬ್ಬ ವ್ಯಕ್ತಿಗೆ ಮಧ್ಯಸ್ಥಿಕೆಯ ಮೂಲಕ ಅಥವಾ ಮಿಡಲ್ ಮ್ಯಾನ್ಗಳ ಮೂಲಕ ವ್ಯಾಪಾರ ವ್ಯವಸ್ಥೆಯನ್ನು ಮಾಡಿಕೊಂಡಿರುತ್ತಾರೆ. ಟರ್ಮಿನಲ್ ಮಾರುಕಟ್ಟೆ ಎಂದರೆ ಇದು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಗಳಿಗೆ ವ್ಯಾಪಾರ ವ್ಯವಸ್ಥೆಯನ್ನು ಮಾಡುವ ವಿಧಾನವಾಗಿದೆ. ನಂತರ ಚಿಲ್ಲರೆ ಮಾರುಕಟ್ಟೆಗಳು, ಲೈಫ್ ಸ್ಟಾಕ್ ಮಾರುಕಟ್ಟೆಗಳು, ಹೀಗೆ ಆರು ವಿಧಗಳನ್ನಾಗಿ ಮಾಡಿಕೊಂಡಿರುತ್ತಾರೆ.